ಅಂತೇಳಿ ನಾವು ಆದಾಗ ಎಲ್ಲೆಲ್ಲಿ ರೊಕ್ಕ ರೊಕ್ಕ ಲಂಚ ತಗೊಂಡದಿಪ್ಪ ಹೇಳಿ ಅಂತಂದ್ರ ಪರೀಕ್ಷಕ ಅವದಾನ, ಪೇಪರ್ ಬರ್ಯಾಕ ನಮ್ಮನ್ನ ಕಳ್ಸ್ಯಾನ. ಯಾರ ಪೇಪರ್ದಾಗ ಫೇಲ್ ಹಾಕಿರಿ ಪುನರಪಿ ಜನನಂ ಪುನರಪಿ ಮರಣಂ. ಈ ಪರೀಕ್ಷೆದಾಗ ಪಾಸ್ ಆಗಬೇಕಲ್ಲ. ಪರೀಕ್ಷೆಕ್ ಮಾರ್ಕ್ಸ್ ಎಟ್ಟದಾವ? ನೂರದಾವ. ನೂರ್ ವರ್ಷ ನೂರ್ ಮಾರ್ಕ್ಸ್ ಪಾಸ್ ಆಗ್ಬೇಕಾದ್ರೆ ಕನಿಷ್ಠ ಮೂವತ್ತೈದರ ತಗೋಬೇಕು. ಪಾಸ್ ಆಗ್ಬೇಕಾದ್ರೆ ಮೂವತ್ತೈದು ತಗೋಬೇಕು. ಮೂರು ತಾಸಿನ ಪೇಪರ್. ಇಪ್ಪತ್ತೈದು ವರ್ಷ ಬ್ರಹ್ಮಚಾರಿ ಮೊದಲನೇ ಪೇ ಮೊದಲನೇ ಗಂಟಿ. ಇಪ್ಪತ್ತೈದು ವರ್ಷ ಆದ್ಮೇಲೆ ಎರಡನೇ ಗಂಟೆ ಐವತ್ತು ವರ್ಷ. ಮೂರನೇ ಗಂಟೆ ಯಾವಾಗ ಹೊಡಿತೈತೆ ಗೊತ್ತಿಲ್ಲ. ಯಾರು ದುಃಖ ಪಡಾಕತ್ಯಾರೋ ಅವರು ಫೇಲ್ ಆಕಾರತ್ ಭರವಸೆ ಐತೆ ಅವ್ರಿಗೆ. ಯಾರು ಪಾಸ್ ಆಗವ್ರದಾರೋ ಅವ್ರೆಂದೂ ದುಃಖ ಪಡಂಗಿಲ್ಲ. ಯಾಕೆ ಮೂವತ್ತೈದು ಬಿದ್ದ ಬೀಳ್ತಾವ ಭರವಸೆ ಇರ್ತೈತೆ ಅವ್ರಿಗೆ. ದೇವರೊಬ್ಬ ಪರೀಕ್ಷಕದಾನ, ಅವನ ಕಡೆ ಪಾಸ್ ಆಗ್ಬೇಕು ಹೊರತಾಗಿ ನಾವ್ ಎಲ್ಲರೇ ಪಾಸ್ ಆದ್ರೆ ನಡೆಯೋದಿಲ್ಲ. ಹಂಗ ಇಬ್ರು ಹೊಡಿಬೇಕಂತ ತಿಳ್ಕೊಂಡ ಲಕ್ಷ ರೂಪಾಯಿ ಘೋಷಣೆ ಮಾಡ್ರಿ, ಯಾರೂ ಆಗಲಿಲ್ಲ. ಒಂದೊಂದು ಊರಾಗ ಮುದುಕಿಯಾರ ಬಾಳ ಜಾನ್ ಇರ್ತಾವ, ಇಲ್ಲೂ ಕೆಲವು ಬಂದಾವ. ನಿಮ್ ಊರನವ್ರಲ್ಲ, ಯಾಕಂದ್ರ ನಾನು ನಾ ಒಂದ್ ವಾರ ತಕ ಇರ್ಬೇಕು, ಹೌದು ಇಲ್ಲ? ಹ್ಮ್, ಮಜಾ ಇರ್ತದ. ಬಹಳ ಧ್ಯಾನ ಅವರು. ಊರೆಲ್ಲ ನಡೆದತ್ತು. ಅವರಿಬ್ರು ಗೆಳೆಯ ರಾಮ ಶ್ಯಾಮ ಅಂತ ಇಟ್ಕೊಳ್ಳಿ, ಇವ್ರನ್ನ ಹೊಡೆಯೋದ್ ಹೆಂಗ? ಎಲ್ಲರೂ ವಿಚಾರ ವಿಚಾರ ಮಾಡಿದಾಗ ಖಿನ್ನತೆಯಿಂದ ಕುಳಿತಿದ್ರು. ಯಾಕೋ ಆ ಮುದುಕಿ ಕೇಳ್ತತ್, ಯಾಕೋ ಒಂಥರ ಮಂದ ಬುದ್ಧಿ ಅನ್ಕೋತಾರಲ್ಲ, ಯಾಕೆ ಏನಾಗ್ಯದ? ಇಲ್ಲ, ಅವ್ರಿಬ್ರು ನೋಡ್ತೀವಿ ಮೂವತ್ ನಲವತ್ ವರ್ಷ ಕೂಡೇದಾರು, ಕೂಡೇ ನೌಕರಿ ಮಾಡಿದಾರು, ಇವ್ರಿಬ್ರು ಅಗಲಿಸ್ಬೇಕತ್ತೀವಿ, ಅಗಲಿಸಕ್ ಆಗೋದಿಲ್ಲ ಅಂದ್ರ. ಆ ಮುದುಕಿ ಹೇಳ್ತತ್ತ, ಇವ್ರನ್ನೇನೋ ಒಂದ್ ನಿಮಿಷನ್ಯಾಗ ಹೊಡಿತಾನಂದಳಕಿ. ಹೌದಿಲ್ಲ? ಒಂದ್ ನಿಮಿಷನ್ಯಾಗ ಇವ್ರಿಬ್ರು ಅಗಲಿಸಿ ಬಿಡ್ತಾನಂದ್ರ ಒಂದ್ ಲಕ್ಷ ರೂಪಾಯಿ ಕೊಡ್ತಾನ ಅಗಲಿಸಿ ಇವ್ರನ್ನಂದ್ರ ಅವ್ರ. ಮುದುಕಿ ನಾಳೆ ನೋಡ್ರಿ ಬೇಕಾದ್ರೆ ಬೆಳಿಗ್ಗೆ ಎದ್ದು ಇಬ್ರು ಬಡ್ದಾಡ್ಲಿಲ್ಲ ಅಂದ್ರೆ ಬಿಡಬೇಡ ಅಂದಳತೈತಿ.
ಇಬ್ರು ಸಾಯಂಕಾಲ ಆಫೀಸಿಂದ ಮನಿಗೆ ಹೊಂಟಿರತ್ತ. ಅದ್ರಾಗ ರಾಮನ್ ಕರೆದಳತ್ತ ಆಕಿ ಮುದುಕಿ, ಏ ರಾಮ ಇಲ್ಲಿ ಬಾರೋ, ಕಟ್ಟಿ ಕೂತಿದ್ರು, ಬಾ ಇಲ್ಲಿ ರಾಮ ಅಂದ್ರು. ಅವ್ ರಾಮ ಬಂದ, ಇಬ್ರು ಕುಡಿಯ ಬರಾಕೈತ್ರ ಅವ. ಏ ಶ್ಯಾಮ ಅಲ್ಲೇ ನಿಂದ್ರ ನೀ ಅಂದವ. ಮುದುಕಿ ಅಲ್ಲೇ ನಿಂದ್ರ, ರಾಮ ಒಬ್ಬ ಬರ್ಲಿ. ಏ ಮುದುಕಿ ಎದಕ್ಕೋ ಕರೆ ಆಗ್ತಾಳ, ನಾ ಹೋಗಿ ಬರ್ತಾನ ಅಂತಂದ. ಆಕೆ ಅವ ಅಲ್ಲೇ ನಿಂತ, ಇವ್ ರಾಮ ಬಂದ. ರಾಮ ಒಂದ್ ಮಾತು ಹೇಳ, ಇದನ್ನ ಎಲ್ಲಿಯೂ ಪ್ರಯೋಗ ಮಾಡಬೇಡ, ಯಾರಿಗೂ ಹೇಳಬೇಡ, ನಾನು ಯಾರಿಗೂ ಹೇಳೋದಿಲ್ಲ. ಆ ನಾನು ಯಾರಿಗೂ ಹೇಳೋದಿಲ್ಲ, ನೀವು ಯಾರಿಗೂ ಹೇಳಬೇಡ. ಒಂದ್ ಶಬ್ದ ಬಳಸಾಕೆ ಏನ, ರಾಮ ಯಾರಿಗೂ ಹೇಳಬೇಡ. ಇಟ್ಟ ನೆನಪು ಉಳಿತಾನ? ಏನದು? ಹೇಳಬೇಡ. ಇವತ್ತು ಮನ್ಯಾಗ ಹೋಗಿ ಬರದು ಬಿಡ್ರಿ ಅವ್ರು. ಹೌದು. ಇಟ್ಟ ಹೇಳಿ ಮುದುಕಿ ಕಳಿಸ ಹೋಗ್ನಿ ಅಂದ್ರ ಅವ ಶ್ಯಾಮ ಅಲ್ಲೇ ನಿಂತಿದ್ದ. ಬಂದ್ರಪ್ಲೆ ಏನ್ ಕೇಳಿದವ, ಮುದುಕಿ ಏನಂದಳು, ಯಾರು ಹೇಳಬೇಡ. ಅವ ಶ್ಯಾಮ್ ಅಂದ, ಉಳುಕಿದವ್ರಿಗೆ ಹೇಳ್ಬೇಡ, ನನಗ್ ಹೇಳ. ಚಲೋ ಆತಲ್ಲ? ನನಗ್ ಹೇಳತ್ತಿದ್ದವ ಅವ ರಾಮ್ ಅತ್ತಿದ್ದ. ಏನು ಹೇಳಿಲ್ಲೋ, ಯಾರಿಗೂ ಹೇಳಬೇಡ ಅಂದಾಳ. ಉಳುಕಿದವ್ರಿಗೆ ಬಿಡೋ, ನನಗ್ ಹೇಳತ್ ಅವ. ಏ ಏನೋ ಹೇಳಿಲ್ಲೋ, ಯಾರಿಗೂ ಹೇಳ, ಏ ಉಳುಕಿದವ್ರು ಬಿಡಕ್ಕ ನನಗ್ ಹೇಳ. ಒಂದ್ ಕ್ಷಣದಾಗ ಇಬ್ಬರು ಮೂವತ್ತು ನಲವತ್ತು ವರ್ಷ ಕೂಡಿದಂತ ಜೀವನ ಒಡೆದು ಚಂದ್ರ ಒಡೆದಾಡಿ ಬಿಟ್ರು. ಅದಕ್ಕ ಬಸವಣ್ಣ ಹೇಳಿದ, ಸಾರ ಸಜ್ಜನರ ಸಂಘ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಸಂಘ ಚಲೋ ಮಾಡಬೇಕು, ಇಲ್ಲಕ್ಕಂದ್ರೆ ಜೀವನ ಚಲೋ ಆಗುದಿಲ್ಲ. ಇನ್ನೊಂದು ನಿಮ್ಗೆ ಉದಾಹರಣೆ ಹೇಳ್ತೇನೆ. ಇಬ್ಬರು ಗೆಳತಿಯರಿದ್ರು, ನಿಮ್ ಕಡೆ ಹೇಳ್ತೇನೆ ನಾನು. ಇಬ್ರು ಗೆಳತಿಯರು ಬಹಳ ಚಲೋ. ಒಬ್ಬಕ್ಕಿ ಹೂ ಮಾರ್ತಿದ್ಳು, ಒಬ್ಬಕ್ಕಿ ಮೀನಾ ಮಾರ್ತಿದ್ಳು. ಇಬ್ರು ಗೆಳತಿಯರಿದ್ರು ಅವ್ರು. ಹೆಂಗದ ನೋಡಿ ಮಜಾ.
ಇಬ್ರು ಕೂಡೆ ಸಂತಿ ಹೋಗ್ತಿದ್ರ ಅವ್ರು. ಆದ್ರ ಇಬ್ರು ಬ್ಯಾರೆ ಊರನವ್ರಿದ್ರ ಅವ್ರು. ಒಬ್ಬಕ್ಕಿ ನದಿ ಈಚಿ ಕಡೆ ಇದ್ರು, ಒಬ್ಬಕ್ಕಿ ನದಿ ಆಚಿ ಕಡೆ ಹಾಕಿದ್ರು. ಇಬ್ರು ಮಾತಾಡ್ಕೊತ ಸಂತಿ ಹೋಗ್ತಿದ್ರು. ಇಬ್ರು ಕೂಡಿ ಕುಂಡಿರ್ತಿದ್ರ ಅಲ್ಲೇ. ಎಲ್ಲೇ ಸಂತ್ಯಾಗ. ಅಕ್ಕಿ ಮೀನ ಮರಕ್ಕಿ, ಈಕಿ ಹೂ ಮರಕ್ಕಿ, ಎರಡು ತದ್ ವಿರುದ್ಧ. ಹೂವನ ಬೇರೆ, ಮೀನನ ಬೇರೆ. ಹಿಂಗಾಗಿ ಇಬ್ರು ಹಿಂಗ್ ನಡೆದಿತ್ತು ವರ್ಷಾನ ಗಂಟ್ಲೆ ಗೆಳತಿಯರು. ಒಂದು ದಿವಸ ಈ ಮೀನಾ ಮರಕ್ಕಿದ್ಲ ನದಿ ದಾಟಿ ಹೋಗ್ಬೇಕಾಗಿತ್ತು. ಮಳಿ ಬಾಳ ಆಗಿ ಸೇತುವೆ ಮುಳುಗಿ ಬಿಟ್ಟಿತ್ತು. ಮನಿಗ್ ಹೋಗಕ್ ಆಗ್ಲಿಲ್ಲ. ಹೂ ಮಾರಕ್ಕೆ ಮನ್ಯಾಗ ಮಲ್ಕೋ ಪಾಳೆ ಬತ್ತು. ಹೂ ಮಾರಕ್ ಹೇಳಿದಳ, ಏನ್ ನಿನಗ್ ಒಂದ್ ದಿವ್ಸ ಎರಡ್ ದಿವ್ಸ ಬಾಳ ಸಲ ನಿನಗ್ ನಾ ಮನಿಗೆ ಬಾ ಬಾ ನೀ ಒಟ್ಟ ಬರಲಿಲ್ಲ, ಇವತ್ತು ದೈವ ಇಚ್ಛೆ ಚಲೋ ಆತು, ಇವತ್ ನನ್ನ ಮನಿಗ್ ಬಂದದಿ ಬಹಳ ಖುಷಿ ಆತಂದಳಕಿ ಹೂ ಮಾರಕ್ಕಿ. ಹೂ ಮಾರಕ್ಕಿ ಮನ್ಯಾಗ ಏನಿರ್ತಾವ್ರಿ? ಸಂಪಿಗೆ ಹೂವ, ಚೆಂಡು ಹೂವ, ಸೇವಂತಿಗೆ ಹೂವ, ಜಾಜಿ ಮಲ್ಲಿಗೆ ಹೂವ, ಏನು ಒಂದು ಎರಡು ನೂರಾರು ತರದ ಹೂ. ವಾಸ ಹೆಂಗಿರ್ತದ, ಅದ್ಭುತವಾದಂತ ಸುಗಂಧ, ಮನಿ ತುಂಬ ಏನ್ ಸುಗಂಧ ವಾಸ. ಈಕಿ ಹೋಗಿ ಮೀನಾ ಮರಕ್ಕೆ ಬುಟ್ಟಿ ಇಟ್ಲು, ಹೋಗಿ ಕುಳಿತಳು, ಚಾ ಮಾಡ್ಲು, ತಿನ್ನಾಕ ಒಂದಿಷ್ಟು ನಾಷ್ಟಾ ಮಾಡ್ಲು. ಮೀನಾ ಮಾರಕ್ಕಂದಳು, ಏನ ನಿನ್ನ ಮನ್ಯಾಗ ಹೊಲಸು ನಾರಾಕತ್ತೈತಿ, ನನಗೇನು ಜೀವ ಗಮನಿಸುವಲ್ತ. ಯಾಕ? ಆಕಿಗೆ ಮೀನಿನ ವಾಸನೆ ತಗೊಂಡ್ ತಗೊಂಡ ಹೂವಿನ ವಾಸನೆನ ಗೊತ್ತಾಗಿಲ್ಲ. ಅದ್ಭುತವಾದಂತ ಹೂದಾವ, ಏನು ಸಂಪಿಗೆ, ರಾಜ ಸಂಪಿಗೆ, ಏನ್ ಮಲ್ಲಿಗೆ, ಏನ್ ಅದ್ಭುತವಾದಂತ ಸೇವಂತಿಗೆ, ಏನು ಗುಲಾಬಿ, ಅದ್ಭುತವಾದಂತ ಹೂಗಳದಾವ. ಒಂದಲ್ಲ ನೂರಾರು ತರದ ಹೂಗಳದಾವ. ಆದ್ರ ವಾಸನೆ ಹಿಡಿಸ್ಲಿಲ್ಲ. ರಾತ್ರಿ ಊಟ ಮಾಡಿದ್ರ ಇಬ್ರು ಕೂಡ ಮಲ್ಕೊಂಡ್ರ, ಬೆಡ್ ಹಾಸಿದ್ರ, ಹೊತ್ತೋಕ್ ಚಲೋ ಅಂತಾದ ಕೊಟ್ಳ. ಆದ್ರ ಗೆಳತಿ ಹೇಳಿದ್ರತ್ತ, ನಂದು ತಲಿನ ನುಸಾಕತೈತಿ ಅಂದಳಕಿ. ಯಾಕ ನಮ್ಮ ಮನ್ಯಾಗ ಎಂತ ವಾಸ ಬರುವಂತ ಹೂಗಳದಾವ, ಹಿಂಗ್ಯಾಗ ಏ ಹೊಲಸ್ ಹಿಡ್ದೈತಿವ ಅಂದಳಕಿ. ಒಟ್ಟ ನಿದ್ದೆ ಹತ್ತಿಲ್ಲ, ಆ ಕಾಡಿ ಉಳ್ಳಾಡಿ ಈ ಕಾಡಿ ಉಳ್ಳಾಡಿ ಎಲ್ಲಾ ಉಳ್ಳಾಡಿದ್ರು ನಿದ್ದೆ ಹತ್ತಲಿಲ್ಲ. ಯೋಚನೆ ಮಾಡ್ಲು, ಇನ್ನು ಬೆಳತನ ಆದ್ರ ನಮ್ಗ್ ನಿದ್ದೆ ಹತ್ತಂಗಿಲ್ಲ ತಿಳ್ಕೊಂಡ ಆ ಮೀನಾ ಕಟ್ಟೋದಂತ ತಟ್ಟಿನ ಚೀಲಿತ್ಲ ನೋಡಿರಿಲ್ಲ ಹೊರಗೊಂದು. ಆ ತಟ್ಟಿನ ಚೀಲ ತಗೊಂಡ ಎಳದ ಬರಗಿನ ಮುಖದ ಮ್ಯಾಲ ಒಕ್ಕೊಂದ್ರತ್ತ, ಗಾರ ಗಾರ ಗೊರಕಿ ಹೊಡಿ ಹಾಕೈತಿಳತ್ತ.
ಯಾಕ? ಆ ಮೀನುಗಾರ್ತಿಗೆ ಮೀನಿನ ವಾಸನೆ ಅಮೃತ. ನಿಮಗ ಹೂ ಅಮೃತ. ಸಂಘ ಮೀನಿಂದ ಮಾಡಿದ್ರು ಆಕಿ ಅದು ಹಿಡಿಸಿತ್ತು, ಇವಳು ಹೂವಿಂದ ಮಾಡಿದ್ರು ಹೂ ಹಿಡಿಸಿತ್ತು. ಅದಕ್ಕ ಬಸವಣ್ಣ ಹೇಳಿದ, ಸಾರ ಸಜ್ಜನರ ಸಂಘವೇ ಮಾಡೋದು. ಬೇರೆ ಸಂಘ ಮಾಡಿದೇವು ಅಂದ್ರೆ ಜೀವನ ಕೆಡಿಸಿ ಬಿಡ್ತಾರ. ಸಂಘ ಚಲೋ ಇರ್ಬೇಕು ಹೊಟ್ಟೆ, ಜೀವನದ ದಾರಿ ತಪ್ಪಲಾರ್ದಂಗ, ಮನಸ್ಸು ಅಲ್ಲೋಲ ಕಲ್ಲೋಲ ಆಗ್ಲಾರ್ದಂಗ ಸಂಘ ಚಲೋ ಇತ್ತಂದ್ರ ಜೀವನ ಬಹಳ ಚಲೋ ಇರ್ತದ. ಇಲ್ಲಕಂದ್ರ ಜೀವನವನ್ನು ಕೆಡಿಸಿ ಬಿಡ್ತಾರ, ಯಾಕಾದ್ರೆ ಓದ್ ಬಿಡ್ತಾರ. ಜೀವನ ಕೆಡಿಸಿದ ಮೇಲತ್ತ ನಾವು ದುಃಖ ಪಡ್ತೀವಿ. ದುಃಖ ಪಟ್ಟಾಗ ಜೀವನ ಅನ್ನೋದು ಹೋಗಿರ್ತದ. ಕಳ್ಕೊಂಡ್ ಮೇಲತ್ತ ಹುಡುಕ್ಯಾಡ್ತಿರ್ತೀವಿ. ಕಳ್ಕೊಂಡ್ ಮೇಲತ್ ಹುಡುಕ್ಯಾಡ್ರ ಅದಕ್ಕೆ ಬೆಲೆ ಇಲ್ಲ. ಇದ್ದಾಗ ನಾವು ಚಲೋ ತಂಗಿ ಹುಡುಕ್ಯಾಡ್ಕೋಬೇಕು. ನಮ್ಮ ನಿಲ್ದಾಣ ಇದಲ್ಲ, ಹೌದಾ ಇಲ್ಲ? ಎಷ್ಟು ವರ್ಷ ನಮ್ದು ಇಲ್ಲಿ ನಿಲ್ದಾಣ ಇರ್ತದ? ನಮ್ಮ ಇಲ್ಲಿ ನಿಲ್ದಾಣ ಬ್ಯಾರೆ ಅದ. ಇಲ್ಲಿ ಸುಮ್ ನಾವು ವಿದೇಶಿದವ್ರು ಇದ್ದಂಗ. ನೀ ಬೇಕ್ರ ನೋಡಿ, ವಿದೇಶಿದವ್ರು ಈ ದೇಶಕ್ಕೆ ಈ ದೇಶವನ್ನು ನೋಡಾಕ್ ಬಂದ್ರಂದ್ರ ಎಷ್ಟು ಜಾಗೃತೆ ಇರ್ತಾರ ಅವ್ರು. ಇಲ್ಲಿ ಬೆಟ್ಟಗಳನ್ನ ನೋಡ್ತಾರ, ಗುಡ್ಡಗಳನ್ನ ನೋಡ್ತಾರ, ಬೋರ್ಗರಿ ಅಂತ ನದಿಗಳನ್ನ ನೋಡ್ತಾರ, ಜಲಪಾತಗಳನ್ನ ನೋಡ್ತಾರ. ಆದರೆ ಒಬ್ಬರ ಜೊತೆನೂ ಜಗಳ ಮಾಡಂಗಿಲ್ಲ ಅವ್ರು. ಯಾಕೆ ಜಗಳ ಮಾಡಂಗಿಲ್ಲ ಅಂದ್ರ ನನ್ನವರು ತನ್ನವರು ಅಂತ ಯಾರೂ ಇರುವುದಿಲ್ಲ. ರಾತ್ರಿ ಆದ್ರೂಪ್ಲೆ ತಮ್ಮ ದೇಶಕ್ಕೆ ಫೋನ್ ಮಾಡ್ತಾರತ್ತ ಅವ್ರು. ಹೆಂಗದರಿ, ಆರಾಮದಾರಿದ್ದಾರಲ್ಲೋ ಅಂತ ಕೇಳ್ತಾರ. ನಾವು ಈ ದೇಶದವರಲ್ಲ, ನಾವು ಬೇರೆ ದೇಶದವರದೀವಿ. ಸುಮ್ ಈ ದೇಶವನ್ನು ಕೆಲವು ವರ್ಷ ನೋಡಾಕ್ ಬಂದದೀವಿ ನಾವು. ಒಬ್ಬೊಬ್ರು ಅರವತ್ತು ವರ್ಷ ನೋಡ್ತೀವಿ, ಒಬ್ಬೊಬ್ರು ಎಪ್ಪತ್ತು ವರ್ಷ ನೋಡ್ತೀವಿ, ಒಬ್ಬೊಬ್ರು ಇಪ್ಪತ್ತು ವರ್ಷ ನೋಡೋರು ಅದಾರ. ಆದ್ರೆ ನೋಡಿ ರಾತ್ರಿ ಅವ್ರು ಫೋನ್ ಮಾಡ್ತಾರಲ್ಲ ತಮ್ಮ ದೇಶಕ್ಕ, ನೀವು ಇವತ್ ರಾತ್ರಿ ಫೋನ್ ಮಾಡ್ರಿ. ಯಾರಿಗೆ? ಬೀಗರಿಗೆಲ್ಲ. ಹಾ, ಪಂಚಮಿ ಹಬ್ಬದ ಶುಭಾಶಯಗಳು.
ಅದನ್ನ ಹೆಚ್ಚ ಫೋನ್ ಹಚ್ಚಿ ಹೇಳೋದಲ್ಲ. ಅವ್ರ ಹೆಂಗ ತಮ್ಮ ದೇಶಕ್ಕ ತಮ್ಮ ಅಣ್ತಮ್ಮರಿಗೆ ತಾಯಿ ತಂದೆಗೆ ಫೋನ್ ಮಾಡ್ತಾರೋ ಹಂಗ ನಾವು ವಿದೇಶದಲ್ಲಿರುವಂತ ದೇವ್ರ ಭಗವಂತನಿಗೆ ಫೋನ್ ಮಾಡೋದು. ಫೋನ್ ಮಾಡೋದಂದ್ರ ಫೋನ್ ನಂಬರ್ ತಂದು ಹಚ್ಚೋದಲ್ಲ, ಅವನ ನಾಮಸ್ಮರಣೆ ಮಾಡೋದು. ಜೀವನ ಸಾರ್ಥಕ ಆಗ್ತದೆ. ನಾವೆಲ್ಲ ಫೋನ್ ಮಾಡೋದನ್ನು ಮರೆತು ಬಿಟ್ಟಿದ್ದೀವಿ ಇಷ್ಟೇ. ಎದ್ರಾಗ ಮರ್ತೀವಿ ಅಂದ್ರ ಈ ದೇಶವನ್ನು ನೋಡುದ್ರಾಗ ಮರ್ತೀವಿ. ಹೆಂಗ್ ಮರ್ತೀವಿ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರದೊಳಗ ಮರ್ತ್ ಬಿಟ್ವಿ ನೋಡಿ. ಶಂಕರಾಚಾರ್ಯ ಹೇಳಿದ, ಬಾಲಸ್ತಾವ ಕ್ರೀಡಾಸಕ್ತ, ತರುಣಸ್ತಾವ ತರುಣಿ ರಕ್ತ, ವೃದ್ಧಸ್ತಾವ ಚಿಂತಾಮಗ್ನ, ಪರೇ ಬ್ರಹ್ಮಣೀಯ ಕೋಪಿನ ಸಕ್ತ. ಹುಡುಗರದಾವ ಬರೀ ಆಟದಾಗದಾವ ಇವೆಲ್ಲ, ಒಂದು ಪಕ್ಕ ಇಲ್ಲ, ಆಟನ ಅವಕ್ಕೆಲ್ಲ. ಇನ್ನ ಯೌವನಕ್ಕೆ ಬಂದಂತ ಹುಡುಗರದಾವ ಬಹಳ ಕಡಿಮೆ ಅದಾವ ನಿಮ್ ಊರಾಗ. ಸುಮ್ಮಂದ್ ಎಂಟು ಹತ್ತು ನಿಂತಿರ್ತಾವ ಅಷ್ಟೇ ಹುಡುಗರು. ಎಲ್ಲಿದಾವಂದ್ರ ಶಂಕರಾಚಾರ್ಯ ಹೇಳ್ತಾನ, ಬಾಲಸ್ತಾವ ಕ್ರೀಡಾಸಕ್ತ, ತರುಣಸ್ತಾವ ತರುಣಿ ರಕ್ತ. ನನ್ನ ಮದುವೆ ಯಾವಾಗ ಆಗೈತೆ ಅಂತ ಕೂತಿರ್ತಾರ ಅವ್ರು. ಯಾರು? ಹುಡುಗರು. ಶಂಕರಾಚಾರ್ಯ ಹೇಳ್ತಾನ. ಈಗಂತ್ರು ಹೆಣ್ಣಂತ್ರು ಒಟ್ಟ ಕೊಡವಾರ, ನೌಕರಿನ ಬೇಕತ್. ನಾ ನೀ ನೌಕರಿ ಇದ್ದ ಒಟ್ಟ ಕೊಟ್ರೆ ಬಾಳ ಚಲೋ ಆಕತಿ ಅನ್ಯ. ಇನ್ ಹುಡುಗರು ಉಳಿತಾವಲ್ಲ, ಏನ್ ಮಾಡುದು, ನಮ್ಮ ಮಠಕ್ ಬರ್ರಿ ಅನ್ಯ. ಹೌದಿಲ್ಲ? ಎಷ್ಟು ವಿಚಿತ್ರ ಅದ. ವೃದ್ಧಸ್ತಾವ ಚಿಂತಾಮಗ್ನ. ಮನುಷ್ಯ ಹಿಂಗದಾನಂದ್ರ ಅದ್ಭುತ ನೋಡ್ರಿ. ನೀವು ಇಷ್ಟ ಅದ್ಭುತ ಇರತ್ತಿ. ಮದಿ ಒಂದ್ ರೂಪಾಯಿ ಒಂದ್ ಸ್ವಲ್ಪ ನೀವು ಹಿಂದಿನ ಫ್ಲಾಶ್ ಬ್ಯಾಕ್ ಹೋಗ್ರಿ, ಅದ್ಭುತ ಇರ್ತದ. ಏನು ಮದುವೆಯಾಗ ನಾನು ಮದುವೆಗೆ ಹೋಗಿರ್ತೇನೆ, ಮಜಾ ಮಜಾ ಮಜಾ. ಏನು ಹುಡುಗನ ವೈಭವ, ಹುಡುಗಿ ವೈಭವ, ಏನು ಗೆಳತಿಯರ, ಏನು ಶೃಂಗಾರ. ಎರಡು ದಿವ್ಸ ರೀ ಅದು, ಎರಡ್ ತಾಸ್ರಿ. ಅವಕ್ಕೂ ಯಾವಾಗ ಇದನ್ನ ಬಿಚ್ಚಿ ಒಗಿಲಿ ಅಂತಿರ್ತಾವ, ಎಲ್ಲ ಗೊಳೆ ಹಾಕಿ ಬಿಟ್ಟಿರ್ತಾರ್ರಿ. ಮಜಾ ಇರ್ತೈತೆ ಅದು. ಮುಂದ ಹುಡುಗ ಆ ಹುಡುಗಿನ ಹೆಂಡತಿನ ಕರಿತಿರ್ತಾನ. ಏನ ಮದುವೆ ಆದ್ರ ಚಂದ ಕರಿತಿರ್ತಾರ ನಿಮ್ಮನ್ನ. ಏನಂತ? ಒಳಗ ಬಾ ಚಂದ್ರಮುಖಿ, ಹೊರಗ್ ಹೊಕ್ಕಿನ ಚಂದ್ರಮುಖಿ. ಎರಡ್ ದಿವಸ ಕರಿತಾನವ.
ಅದು ಬಹಳ ಮಹತ್ವದ. ಏನ್ ಅದ್ಭುತವಾದಂತದು. ಒಳಗ ಬಾ ಹೊರಗ ಬಾ ಚಂದ್ರಮುಖಿ ಚಂದ್ರಮುಖಿ ಅಂತಿರ್ತಾನ ಆಕಿಗೆ ಹೆಂಡತಿಗೆ. ಒಂದೆರಡು ಮಕ್ಕಳಾಗಿ ಸಾಲಿ ಪೀ ಕಟ್ಲಾರ್ದಂಗ, ಪಾಟಿ ಚೀಲ ತರ್ಲಾರ್ದಂಗ, ಎಲ್ಲ ಏಳು ಬೀಳು ಬಿತ್ತಾಕ್ ಹೋದ್ರ ರೊಕ್ಕಿಲ್ ರೂಪಾಯಿ ಇಲ್ಲ. ಅದಾಗ ಹೆಂಡತಿಗೆ ಹತ್ತಾನತ್ತಾವ, ಜ್ವಾಲಾಮುಖಿ ಯಾವಾಗ ಹೊಕ್ಕಿ ತವ್ರ ಮನಿ, ಚಂದ್ರಮುಖಿ ಎಲ್ಲಿ ಹೋಯ್ತು? ಹೌದಿಲ್ಲ? ಚಂದ್ರಮುಖಿಯನ್ನು ಮಹತ್ ಎಲ್ಲಿ ಹೋಯ್ತ? ಅದಕ್ಕೆ ಹೇಳುದು ಬಾಳೋ ತಕ ಇರಂಗಿಲ್ಲ. ಶಾಶ್ವತವಾಗಿರುವುದು ಯಾವುದಂದ್ರ ಆ ಭಗವಂತನಂತೆ ನಾವು ಶಾಶ್ವತವಾಗಿರ್ತೀವಿ. ಚಲೋ ತಂಗಿ ಸಂಘ ಮಾಡಿದೇವು ಅಂದ್ರೆ ಜೀವನ ಚಲೋ ಇರ್ತದ, ಇಲ್ಲಿಕಂದ್ರ ಜೀವನ ಚಲೋ ಇರಂಗಿಲ್ಲ. ಜೀವನ ಅನ್ನೋದು ಚಲೋ ಇರಂಗಿಲ್ಲ. ಬಹಳ ಮಂದಿ ನಮ್ ಬಗ್ಗೆ ಅಭಿಪ್ರಾಯ ಇಟ್ಕೊಂಡಿರ್ತಾರೆ, ನೀವ್ ಹೆಂಗದ, ನೀವ್ ಹೆಂಗದ, ನೀವ್ ಹೆಂಗದ ಅನ್ನೋದು. ಅದಕ್ಕಾಗಿ ನಾವೆಲ್ಲರೂ ಚಲೋ ಅಂತಾದ ಸಂಘ ಮಾಡಿದ್ವಿ ಅಂದ್ರ ಭಕ್ತಿ ಅನ್ನೋದು ಅಳವಡ್ತದ. ಪ್ರವಚನಕ್ಕೆ ಬರೋದಷ್ಟು ಸುಲಭದ ಕೆಲಸ ಅಲ್ಲ. ಬಂದ್ರ ಎಷ್ಟು ಲಾಭ ಐತಿ ನೋಡ್ರಿ. ಸುಮ್ ನಿಮ್ಗೊಂದ್ ಘಟನೆ ಹೇಳ್ತೀನಿ ನಾ. ಬರೀ ಬಂದ್ರ ಎಂದೂ ಒಬ್ಬ ಪ್ರವಚನ ಅಂದ್ರೆ ಆಗಿ ಬರ್ತಿದ್ದಿಲ್ಲ. ನೀವು ಸುಮ್ ಬೇಕ್ರೆ ವಿಚಾರ ಮಾಡ್ರಿ, ಇದ್ರಾಗ ನೋಡೋಣ, ಸುಮ್ ಪರೀಕ್ಷೆ ಮಾಡೋಣ. ಎಷ್ಟ್ ಮಂದಿ ಎದ್ ರೂಪಲೆ ದಿನ ಬೆಳಿಗ್ಗೆ ಸ್ನಾನ ಮಾಡಿ ಮನ್ಯಾನ ದೇವರ ಪೂಜೆ ಮಾಡ್ತಾರೆ, ಕೈ ಎತ್ತರಪ್ಪ ನೋಡಲಿ. ಅಮ್ಮಣ್ಣ ಎತ್ತಪ್ಪ, ಆ ಪುಂಗಿ ಬಂದಾತ್ ನೋಡ. ದಿನ ಎಷ್ಟ್ ಪಾಜಿಲ ಮಾಡ್ತೀಪ, ಊರ್ ತುಂಬಾ ನನ್ನುವ ಹೆಂಗದ ಆತ್ಮೀಯರೇ. ಯಾಕೆ ಮಾತನ್ನ ಪರೀಕ್ಷೆ ಇಟ್ನಂದ್ರ ಕೈಗಳಿಗೆ ಒಂದಿಟ್ಟು ಪೂಜೆ ಸಂಸ್ಕಾರ ಕಲಸ್. ಇದ್ರಾಗ ತಾಯಿಂದ್ರ ಎಷ್ಟು ದಿನ ಪೂಜೆ ಮಾಡ್ತಾರೆ ಕೈ ಎತ್ತರಿ, ಅವರೆಲ್ಲ ಎತ್ತಾರ ಪಾಪ ಪುಣ್ಯಾತ್ಮರು, ಅವರೇ ಪೂಜೆ ಮಾಡೋರು, ಅವ್ರ ಕಡೆ ಏನ್ ನೋಡ್ತೀರಿ? ಹೌದಾ ಇಲ್ಲ? ಎಷ್ಟು ವಿಚಿತ್ರ ಅದ ನೋಡಿ. ಪೂಜೆ ಮಾಡಾಕ್ ನಮಗ್ ಸಮಯ ಇಲ್ಲ. ನೀವು ಯಾವ ಲೋಕಕ್ಕೆ ಹೋಗವರು? ನಾಳೆ ನಿಮಗೆ ದೇವರು ಕೇಳಿದಪ್ಪ, ನಾನು ಎಷ್ಟು ಸಲ ಪೂಜೆ ಮಾಡಿದ ಪರೀಕ್ಷೆ ಒಂದೇ ಪ್ರಶ್ನೆನ ಕೇಳಿದ್ರೆ ಏನ್ ಹೇಳ್ತೀರಿ? ನಾ ಅಂತಾದ್ ಮಾಡೇನ್, ಊರ್ ಪಾಜಿಲ ಮಾಡೇನ್ಯ, ಹಂಗಾರ ನೀವು ಹೊಳ್ಳಿ ಹೋಗು.
ಹಂಗದ ಹಂಗದ ಜೀವನ. ಹೌದಾ ಇಲ್ಲ? ಸಂಸ್ಕಾರ ನಾವು ಕಲಿಸಲಿಲ್ಲ ಅಂದ್ರೆ ಹಂಗಾಗ್ತದ, ಇರ್ಲಿಕ್ಕಂದ್ರೆ ಜೀವನ ಕೆಡ್ತದ. ಪೂಜೆ ಮಾಡ್ಬೇಕಲ್ಲ. ಇವತ್ತಿನಿಂದ ತಾಯಿಂದರೆ ನೀವೊಂದು ಸ್ಟ್ರೈಕ್ ಮಾಡ್ರಿ. ಇವತ್ತು ಬಾಳ ತಾಯಂದ್ರೆ ಎಲ್ಲಾರು ಹೇಳ್ರಿ, ನೀವ್ ಹಿಂಗ ಮಾಡ್ರಿ ನಿಮ್ಮ ಗಂಡಗಳನ್ನ ಹಾಳು ಮಾಡ್ತೀರಿ ನೀವು. ಒಂದು ದಿವಸ ಪೂಜೆ ನೀವು ಮಾಡ್ರಿ, ಒಂದ್ ದಿವಸ ಇವ್ರಿಗೆ ಕೊಡ್ರಿ. ಪೂಜೆ ಮಾಡುದು ನಾವು ಅಲ್ಲಿ ಅಂದ್ರ ಊಟ ಕೊಡ್ಬೇಡ್ರಿ ಅವ್ರಿಗೆ. ಮುಂದೆ ನೀವು ಅನುಭವದ ಇಲ್ರಿ, ಅವ್ ಹೋಟೆಲ್ದಾಗ ತಿಂದ ಬರ್ತಾವ, ತಿನ್ಲಿ ಅವ್ ಎರಡು ದಿವಸ ಇರ್ತಾವ ನೋಡೋಣ. ಸಂಸ್ಕಾರ ಕಲಿಸ್ಲಿ ನೀವು. ನಾ ಪದೇ ಪದೇ ಹೇಳಾಕತ್ತೇನಿ, ನಿಮ್ಮ ಮಕ್ಕಳನ್ನ ನಿಮ್ಮ ಮುಂದ ನಿಮ್ಮ ಮುಂದ ಹಾಳಾಗೋದ ನೀವ ನೋಡ್ತೀರಿ, ನನಗ್ ಹಾನಿ ಇಲ್ಲ. ನಿಮ್ಮ ಮಕ್ಕಳು ನಿಮ್ಮ ಹೊಲ ನಿಮ್ಮ ಕಣ್ಣು ಮುಂದ ಮಾರಿ ಕುಡಿದು ಸತ್ ಹೋದ್ರಂದ್ರ ನೀವ್ಯಾರು ಪಾಲು? ನೀವು ಜರ್ ಇದನ್ನ ಇವತ್ತಿನಿಂದ ಬದಲಾವಣೆ ಮಾಡ್ಕೊಂಡು ಹೋಗಿ ನೀವು ಪೂಜೆ ಮಾಡಾಕತ್ರಿ, ನಿಮ್ ಮಕ್ಕಳು ಪೂಜೆ ಮಾಡ್ತಾವ. ಇವತ್ ಗಂಡ ಹುಡುಗರು ಪೂಜೆ ಮಾಡಂಗಿಲ್ಲ, ಹೆಣ್ಣು ಹುಡುಗಿಯರು ಪೂಜೆ ಮಾಡ್ತಾವ. ಬೇಕಾದ್ರೆ ಪರೀಕ್ಷೆ ಮಾಡ್ರಿ, ಯಾಕೆ ನಿಮ್ಮಿಂದ ಅವ್ ಕಲಿತಾನು? ನಿಮ್ ಕಲ್ತದಲ್ಲ ಅವ್ ಕಲಿಯವ. ಅವ್ ನಮ್ಮ ಪೂಜೆ ಮಾಡ್ತಿದ್ದಿಲ್ರಿ, ಅವನು ಮಾಡೋದಿಲ್ಲ. ನೀವ್ ಬೇಕಾದ್ರೆ ಇವತ್ ನೋಡ್ರಿ, ಹೋಗಿ ಮನ್ಯಾಗ ಹೋಗ್ರಿ, ಏ ಪೂಜೆ ಹೋಗಿ ಕುಂಡ್ರಿ, ಪೂಜೆ ಮಾಡಾಕತ್ರಿ, ನಿಮ್ ಮಕ್ಳು ಏನಂತಾವ, ಯಾಕ ಹೂ ತರ್ಲೇನ, ಪತ್ರಿ ತರ್ಲೇನ, ಊದುಬತ್ತಿ ಹಚ್ಕೊಂಡ್ ಬರ್ಲೇನ, ಗಂಟಿ ಬಾರಸ್ಲೇನ, ನೈವೇದ್ಯ ತರ್ಲೇನ, ನೀರ್ ತರ್ಲೇನ ಅಂತ ಕೇಳ್ತಾವ. ನೀವು ಮನ್ಯಾಗ ಕುಡಿಯಾಕತ್ರಿ, ಯಾಕ ಉಪ್ಪು ತರ್ಲೇನ, ಏನ್ ಶೇಂಗಾ ತರ್ಲೇನ ಅಂತ ಕೇಳ್ತಾವ. ಸರಿಯೋ ತಪ್ಪು? ಆ ವಿಚಾರ ಹೆಂಗದ? ನೀವು ಹೆಂಗ ಮಾಡ್ತೀರಿ ಹೆಂಗ ಮಾಡ್ತಾವ. ಯಾಕ ಬೂಚ್ ನಾನ ಬಿಚ್ಚಲೇನ, ಅವು ಕೆಳಗ ಹಿಂಗ್ ಬಡಬಡದ್ ಬಿಚ್ಚಾಕತ್ತಾವ, ನಿಮ್ಮ ನೋಡಿರ್ತಾವ. ಜೀವನ ಅನ್ನೋದು ಹಿಂಗದ. ಅದಕ್ಕೆ ಆತ್ಮೀಯರೇ, ಯಾವಾಗ ನಾವು ಕಲಿತೀವಿ ಅದಕ್ಕ ಸಜ್ಜನರ ಸಂಘ, ಸಾರ ಸಜ್ಜನರ ಸಂಘ. ಸಂಘ ಚಲೋ ಇರಬೇಕು, ಇಲ್ಲಾಂದ್ರ ಜೀವನ ಕೆಡ್ತದ. ಸಂಘ ಚಲೋ ಇದ್ರೇನೆ ಏನೆಲ್ಲ ಆಗುದ, ಇಲ್ಲ ಅಂದ್ರ ಜೀವನವೇ ಕೆಡ್ತದ. ನೀವು ನೋಡ್ರಿ, ಹೆಣ್ ಹುಡುಗ ಹೆಣ್ ಮಕ್ಕಳು ಪೂಜೆ ಮಾಡಂದ್ರ ಪೂಜೆ ಮಾಡ್ತಾವ. ನಾ ಒಂದ್ ಕಡೆ ಸುಮ್ ಮಜಾ ಹೇಳ್ತೀನಿ ನಿಮ್ಗ, ಪೂಜೆ ಹೋದ್ರ ಪಾದ ಪೂಜೆ ಸಕರ ಮಾಡಾಕ್ ಬರುವಲ್ತ.
ಹೌದಾ ಇಲ್ಲ ನೋಡ್ರಿ. ಆಕಿ ಪಾಪ ಹೆಂಡತಿ ಹೇಳ್ತಾಳ, ಏಯ್ ಕೊಡಿ ಮೊದಲ್ ನೀರ್ ಹಾಕ್. ದೊಡ್ಡ ತಿಳ್ತಿರ್ತಾಳ, ಹಾ ನೀರ್ ಹಾಕೋದು ತಿರ್ತತಿ ಅದ. ಆಕಿ ಹೇಳಿದಂಗ ಕೇಳೋದ, ಆಮೇಲೆ ವಿಭೂತಿ ಹಚ್ ವಿಭೂತಿ ಹಚ್ಚೋದು, ಕುಂಕುಮ ಹಚ್ ಕುಂಕುಮ ಹಚ್ಚೋದು. ಇದ್ರ ಪರಿಸ್ಥಿತಿ ಹಂಗ ಏನ ನೀವ್ ವಿಚಾರ ಮಾಡ್ರಿ. ಬೇಕಾದ್ರೆ ಇವತ್ತು ಹೋಗಿ ಪರೀಕ್ಷೆ ಮಾಡ್ಕೋರಿ. ಸರಿಯಾಗಿ ಕ್ರಮವತ್ತವಾಗಿ ನೀವು ಪೂಜೆ ಮಾಡಿದ್ರಂದ್ರೆ ಹೇಳಿದ್ದ ಕೇಳ್ತಾನ. ಮೊದಲನೇದು ಯಾವ್ದು? ಮೊದಲ ಪೂಜೆಗೆ ಏನ್ ಬೇಕ್ರಿ? ಪೂಜೆಗೆ ಏನ್ ಬೇಕು? ಏನ ಏನ್ ಬೇಕ್ರಿ? ಸ್ವಲ್ಪ ಅದ್ರಾಗ ಚಲೋ ತಂಗೇನ್ರ ಏನ್ ಬೇಕು? ಏನ್ ಬೇಕು? ನೀರ್ಬೇಕ. ನೀರಲ್ಲ, ನೀರ್ಬೇಕ. ನಾವೆಲ್ಲ ನೀರ್ ನೀರ್ ಎಲ್ಲಿ ಹೋಗುದಾವು? ನೀರಂಗಿಲ್ಲ, ನೀರ್ ಹಾಕತಿರ್ತಿ. ಅಮ್ಮನ ಪಂಪ್ನ್ಯಾಗ ಹೆಂಗ್ ಬಂದತೇನ? ಹಾ ಹಾಕ್ ನೀರ್, ಹಾ ಬರ್ತನ್ ಲೋಡ್ ಆತನ, ನೀರ್ ಹಾಕ. ಹಂಗದ ಪರಿಸ್ಥಿತಿ. ಏ ಬಡ ಬಡ ತೊಳಿ, ಹೊಲದಾಗ ಆಳು ಬಂದಾವ, ಎಣ್ಣೆ ಹೊಡಿಬೇಕ. ಎಲ್ಲಿದ ನೀವು? ಪೂಜೆ ನಡ್ದತಿ, ಎಣ್ಣೆ ಹೊಡಿತಿರ್ತಾನ. ಪೂಜೆ ನಡೆದಿರ್ತತಿ, ಆ ಹೊರಗ ಆಳುಗಳು ಬಂದಾವ ನೋಡತ್ತಿರ್ತಾನ. ಏನ್ ಜೀವನ ಆತ್ಮೀಯರೇ, ನಾವು ಇರ್ಬೇಕಲ್ಲೇ. ಜೀವನ ಅನ್ನೋದು ಅವಾಗ ಶುದ್ಧ ಆಗ್ತದ. ನಾವು ಯಾಚರಿದ್ರೆ ಮಾತ್ರ ಜೀವನ ಅನ್ನೋ ಗುರಿ ಮುಟ್ತೀವಿ, ಇಲ್ಲಿಕರ ಮುಟ್ಟಾಕ ಆಗೋದಿಲ್ಲ, ನಾವು ಮುಟ್ಟಾಕ ಆಗೋದಿಲ್ಲ. ಅದಕ್ಕಾಗಿ ಇವತ್ತು ಹಬ್ಬ ತೆನಂತೆ ಇನ್ನೊಂದು ಮಾತನ್ನ ನಿಮಗೆ ಬಳಸ್ತಾನೆ. ಏನಂದ್ರೆ, ನಮ್ಮ ದೇಶ ಕಂಡ ಅಪರೂಪದ ಹಬ್ಬ ಯಾವ್ದ್ರಿ? ಪಂಚಮಿ. ಇಂಥ ಹಬ್ಬಗಳು ಎಲ್ಲಿಯೂ ಸಿಗುದಿಲ್ರಿ.
ಸಿಗೋದಿಲ್ರಿ.
ಇನ್ನು ಪ್ರವಚನ ಬಿಟ್ಟು ಸ್ವಲ್ಪ ಹಬ್ಬದ ವಿಷಯ ಬಗ್ಗೆ ಮಾತಾಡ್ತೇನೆ ನಿಮಗ್ ನಾ.